ಇಲ್ಲಿ ನೋಡಿ ಮೇಡಮ್ ಸರ್. ಹಾಂ, ಓಕೆ.
ಕಮ್ಯೂನ್ನ ಮೈಸೂರು ಬ್ಯಾಂಕ್ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಇವತ್ತು ವೇದಿಕೆ ಮೇಲೆ ಸಾಕಷ್ಟು ಜನ ನಮ್ಮ ಸಂಸ್ಥೆಯ ಹಿರಿಯರಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, State Bank of Mysore Pensioners ಕಮ್ಯೂನ್ನ ಸದಸ್ಯರಾಗಿರುವಂಥ ತಮ್ಮೆಲ್ಲರಿಗೂ ಕೂಡ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಸಂಸ್ಥಾಪನಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಕೋರ್ತಾ ಇದ್ದೇನೆ. ನಮ್ಮ ಹಿರಿಯ ನಾಗರಿಕರಿಗೆ ವಿಶೇಷವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಈ ವರ್ಷದ ಬಜೆಟ್ನ ಮೊದಲ ಅವತರಣಿಕೆಯಲ್ಲೇನೆ ಒಂದು ವಿಶೇಷವಾದಂತಹ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ರು. ದೇಶದಲ್ಲಿ 70 ವರ್ಷ ಮೇಲ್ಪಟ್ಟಂತಹ ಪ್ರತಿಯೊಬ್ಬ ಭಾರತೀಯರಿಗೂ 5 ಲಕ್ಷ ರೂಪಾಯಿವರೆಗಿನ ಉಚಿತವಾದಂತಹ ವಿಮೆಯನ್ನ ಆಯುಷ್ಮಾನ್ ಭಾರತ್ ಯೋಜನೆಯಿಂದ ನಾವು ಎಕ್ಸ್ಟೆಂಡ್ ಮಾಡಿ ಕೊಡ್ತಾ ಇದ್ದೀವಿ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನಮ್ಮಲ್ಲಿ out of pocket medical expenditure ಅಂತ ನಾವೇನಕ್ಕೆ ಕರಿತೀವಿ, ಇನ್ಶೂರೆನ್ಸ್ನ ಮಾಡಿಸ್ದಲೆ ಆಸ್ಪತ್ರೆಯ ಖರ್ಚುಗಳು ಆಕಸ್ಮಿಕವಾಗಿ ಬಂದಾಗ ಕೈಯಿಂದ ಆ ಒಂದು ಹಣವನ್ನು ಭರಿಸಬೇಕಾದಂಥ ಅನಿವಾರ್ಯತೆ ಬಂದು, ನಮ್ಮ ದೇಶದಲ್ಲಿ ಬಡತನ ರೇಖೆಯಿಂದ ಮೇಲ್ ಬಂದು ಮಿಡಲ್ ಕ್ಲಾಸ್ಗೆ ಬಂದಿರುವಂಥ ಜನ ಮತ್ತೆ ಬಡತನಕ್ಕೆ ಹೋಗುವಂಥದಕ್ಕೆ ಮುಖ್ಯ ಕಾರಣನೇ ಈ out of pocket medical expenditure. ಅದರಲ್ಲೂ ಕೂಡ ಹಿರಿಯ ನಾಗರಿಕರಿಗೆ ಈ ಒಂದು ಸಮಸ್ಯೆ ಆಗಬಾರ್ದು. ಎಷ್ಟೋ ಜನ ಪೆನ್ಷನರ್ಸ್ ಇರ್ತಾರೆ, ಅನ್ಆರ್ಗನೈಸ್ಡ್ ಸೆಕ್ಟರಲ್ಲಿ ಕೆಲಸ ಮಾಡಿರೋರು ಇರ್ತಾರೆ. ಬೇರೆ ಬೇರೆ ಕಾರಣಕ್ಕೆ ಹಿಂದೆ ಅಕಸ್ಮಾತ್ ಅವರು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿಲ್ಲ ಅಂತಂದ್ರೆ, ವಯಸ್ಸಾಗ್ತಾ ಆಗ್ತಾ ಈ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಕೊಡುವಂಥ ಕಂಪ್ನಿಗಳು ಕೂಡ ಬಹಳ ವಯಸ್ಸಾಗಿದ್ರೆ ಅವರಿಗೆ ಇನ್ಶೂರೆನ್ಸು ಮಾಡೋದಿಲ್ಲ, ಅಥವಾ ಇನ್ಶೂರೆನ್ಸ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಕ್ಲೈಮ್ಸ್ಗಳು ಸರಿಯಾಗಿ ಕೊಡೋದಿಲ್ಲ, ಪ್ರೀಮಿಯಂಗಳು ಜಾಸ್ತಿ ಮಾಡ್ತಾರೆ. ಆಮೇಲೆ ನಿಮಗೆ ಈ ಎಲ್ಲ ಕಾಯಿಲೆ ಇತ್ತು ಅಂತಂದ್ರೆ ನಿಮಗೆ ಕೊಡೋದೇ ಇಲ್ಲ ಅಂದ್ಬಿಡ್ತಾರೆ ಫಸ್ಟ್. ಸೊ ಶುಗರ್ ಇದ್ರೆ ಕೊಡಲ್ಲ, BP ಇದ್ರೆ ಕೊಡಲ್ಲ, ಇನ್ನೊಂದಿದ್ರೆ ಕೊಡಲ್ಲ ಅಂತ. ಅವಾಗ ಇನ್ನು ಏನಕ್ಕೆ ತಗೋಬೇಕು ಅದು ಅನ್ನೋ ಥರ ಆಗ್ಬಿಡುತ್ತೆ.
ಸೊ ಈ ಎಲ್ಲ ದೃಷ್ಟಿಯಿಂದ ಹಿರಿಯ ನಾಗರಿಕರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳು ಈ ಆಯುಷ್ಮಾನ್ ಭಾರತ್ ಯೋಜನೆಯನ್ನ ಪ್ರತಿಯೊಬ್ಬರಿಗೂ ಕೂಡ, ಅದಕ್ಕೇನು ಇಕನಾಮಿಕ್, ಸೋಷಿಯಲ್ ಯಾವುದೇ ರೀತಿಯ ಕಂಡೀಷನ್ಸ್ಗಳನ್ನ ಅಪ್ಲೈ ಮಾಡದಲೆ 70 ವರ್ಷ ದಾಟಿದ್ರೆ ಸಾಕು, ಎಲ್ಲರೂ ಕೂಡ ಇದಕ್ಕೆ ಎಲಿಜಿಬಲ್ ಆಗ್ತಾರೆ ಅನ್ನುವಂಥ ರೀತಿ ಈ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ.